Welcome to Plantation Info. March ತಿಂಗಳಲ್ಲಿ ಕಾಳುಮೆಣಸಿಗೆ ಮಾಡಬೇಕಾದ ಕೆಲಸದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಕಾಳುಮೆಣಸಿನ ಕೊಯ್ಲು ಆಗದಿದ್ದರೆ ಕಾಳುಮೆಣಸಿನ ಕೊಯ್ಲನ್ನು ಮಾಡಿ ಮುಗಿಸಬೇಕು. ಕಾಳುಮೆಣಸನ್ನು ಕೊಯ್ಲು ಮಾಡುವಾಗ ಬಳ್ಳಿಯ ಬುಡದಲ್ಲಿ ಪಿಕ್ಕಿಂಗ್ ಮ್ಯಾಟನ್ನು ಹರಡಬೇಕು. ಇದರಿಂದ ಕಾಳುಗಳು ಉದುರಿ ಮ್ಯಾಟ್ ಮೇಲೆ ಬೀಳುತ್ತದೆ. ಕಾಳುಮೆಣಸಿನ ಕೊಯ್ಲಿನ ನಂತರ ಗರಿಗಳನ್ನು ಬೇರ್ಪಡಿಸಿ ಕಾಳುಮೆಣಸನ್ನು 12% ಮಾಯಿಶ್ಚರ್ ಬರುವ ತನಕ ಚೆನ್ನಾಗಿ ಒಣಗಿಸಬೇಕು. 12% ಮಾಯಿಶ್ಚರ್ಗೆ ಒಣಗಿದ ಕಾಳುಮೆಣಸನ್ನು ಬ್ಯಾಗಲ್ಲಿ ಸ್ಟೋರ್ ಮಾಡಿ ಇಡಬಹುದು. ಹಾಗೆಯೇ ಮಾರ್ಚ್ ತಿಂಗಳಲ್ಲಿ ಕಾಳುಮೆಣಸಿಗೆ ನೀರಿನ ಅವಶ್ಯಕತೆ ಇರುತ್ತದೆ. ಫಾಗ್ ಇರಿಗೇಷನ್ ಮೂಲಕ ನೀರು ಕೊಡುವುದಾದರೆ 20 ಲೀಟರ್ ನೀರಿನಂತೆ 10 ದಿನಕ್ಕೆ ಒಮ್ಮೆ ಕೊಡಬೇಕು. ಹಾಗೆಯೇ ಪ್ಲಾಸ್ಟಿಕ್ ಕವರ್ ಮೂಲಕ ನೀರನ್ನು ಕೊಡಬಹುದು. ಇದನ್ನು 10 ಲೀಟರಂತೆ ವಾರಕ್ಕೆ ಒಮ್ಮೆ ಕೊಡಬೇಕು. ಸ್ಪ್ರಿಂಕ್ಲರ್ ಮುಖಾಂತರ ನೀರು ಕೊಡುವುದಾದರೆ 1 ಇಂಚು ನೀರನ್ನು 20 ದಿನಗಳ ಅಂತರದಲ್ಲಿ ಒಮ್ಮೆ ಕೊಡಬೇಕು. ನಮಗೆ ಸುಲಭವಾಗುವ ರೀತಿ ಯಾವುದೇ ವಿಧಾನದಲ್ಲಿ ಕೂಡ ನಾವು ನೀರು ಕೊಡಬಹುದು. ಹಾಗೆಯೇ ಓಸ್ ಇರಿಗೇಷನ್ ಮಾಡುವುದಾದರೆ 60 ಲೀಟರ್ ನೀರನ್ನು 15 ದಿನಕ್ಕೆ ಒಮ್ಮೆ ಕೊಡಬೇಕು. ಓಸ್ ಮುಖಾಂತರ ನೀರು ಕೊಡುವಾಗ ಸಾಧ್ಯವಾದಷ್ಟು ಮೇಲೆ ನೀರು ಹಾರಿಸಿದರೆ ಉತ್ತಮ ರಿಸಲ್ಟ್ ಸಿಗುತ್ತದೆ. ನಿಮಗೆ ಸೂಕ್ತವಾದ ವಿಧಾನದಲ್ಲಿ ನೀವು ನೀರನ್ನು ಕೊಡಬಹುದು. ಹಾಗೆಯೇ ಸ್ಕೇಲ್ ಡಿಸೀಸ್ ಮ್ಯಾನೇಜ್ ಮಾಡಲು ಯಾವುದಾದರೂ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಬೇಕು. ಉದಾಹರಣೆಗೆ ಇಮಿಡಾಕ್ಲೋಪಿಡ್ 1 ml 1 ಲೀಟರ್ಗೆ ಅಥವಾ ಡೈಮೆಥೇಟ್ 2 ml 1 ಲೀಟರ್ಗೆ ಮಿಶ್ರಣ ಮಾಡಿ ಸ್ಪ್ರೆಡ್ಡರೊಂದಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬಹುದು. ಹಾಗೆಯೇ ಓಪನ್ ಜಾಗದಲ್ಲಿ ಅಥವಾ ಜಾಸ್ತಿ ಬಿಸಿಲು ಬೀಳುವ ಜಾಗದಲ್ಲಿರುವ ಬಳ್ಳಿಗೆ 3% ಸುಣ್ಣದ ಸ್ಪ್ರೇಯನ್ನು ಕೂಡ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.